ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ 17. ಅಪರಾಧ ತಡೆ ಮಾಸಾಚರಣೆ 2024ರ ಪ್ರಯುಕ್ತ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ mysuru ನಗರ ಪೊಲೀಸ್ ಘಟಕದ ವತಿಯಿಂದ ಅಪರಾಧ ತಡೆ ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್, ಡಿಸಿಪಿಗಳಾದ ಮುತ್ತುರಾಜ್, ಜಾಹ್ನವಿ ಸೇರಿದಂತೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಭಾಗವಹಿಸಿದ್ದರು.
mysuru ನಗರ ಪೊಲೀಸ್ ಇಲಾಖೆ ವತಿಯಿಂದ ಅಪರಾಧ ತಡೆ ಮಾಸಾಚರಣೆ 2024 ಈ ಒಂದು ಕಾರ್ಯಕ್ರಮಕ್ಕೆ ಇದೀಗ ಆಗಮಿಸಿರ್ತಕ್ಕಂಥ mysuru ನಗರದ ಚೆಕ್.
ಡಿಸೆಂಬರ್ ಮಾಹೆ ಪ್ರತಿ ವರ್ಷ ನಾವು ಅಪರಾಧ ತಡೆ ಮಾಸಾಚರಣೆ ಅಂತ ಆಚರಣೆ ಮಾಡಿ ಹೆಚ್ಚು ಹೆಚ್ಚು ಜನಕ್ಕೆ ಅಪರಾಧ ತಡೆ ಬಗ್ಗೆ ಅರಿವು ಮೂಡಿಸ್ತೀವಿ. ಸೊ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಈಗ ಮಾನ್ಯ ಪೊಲೀಸ್ ಆಯುಕ್ತರಾದ ಶ್ರೀಮತಿ ಸೀಮಾ ಲಾಟ್ಕರ್ IPS madam ರವರು ಮಾತಾಡ್ತಾರೆ.
ಇದೆ ನಿಮ್ಗೆ. Everything you have on a platter, ಅಂದ್ರೆ ಎಲ್ಲಾನು ನಿಮ್ಗೆ ಸಿಕ್ಬಿಡತ್ತೆ. ನಿಮ್ಗೆ ಗೊತ್ತಿಲ್ಲ. ನೀವೀಗ ಕಾಲೇಜ್ ಡೇಸ್ ಅಲ್ಲಿ ಇದ್ದಾಗ ನಿಮ್ಗೆ ಏನ್ ಅನ್ಸುತ್ತೆ? ಸ್ಪಾಟ್ ಲೈಟ್ ನಿಮ್ ತಲೆ ಮೇಲಿದೆ ಅನ್ಸುತ್ತೆ. ಸೊ ನೀವು ಎಲ್ಲಿ ಮೂವ್ ಮಾಡ್ತೀರಾ ಎಲ್ಲಾನು ಶೋ ಆಫ್ ಮಾಡ್ಬೇಕು, ಎಲ್ಲಾನು ತೋರ್ಸ್ಕೋಬೇಕು, ಹೌದೋ ಇಲ್ಲ? ಎಸ್ ಮ್ಯಾಮ್, ಮಾಡಬಾರ್ದು ಅಂತ ಹೇಳ್ತಾ ಇರೋದು ನಾನು. ಸರಿಯಾಗಿ ಓದಿದ್ರೆ ನಿಮ್ಮ ಲೈಫ್ನ ಸೆಟ್ ಮಾಡ್ಕೊಂಡೆ ಮಾತ್ರ ನೀವು ಅವಾಗ ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾದ್ರೂ ಮಾಡ್ಬೋದು. ಈ ಟೈಮಲ್ಲಿ ಎಷ್ಟು ಕಡಿಮೆ ಇರುತ್ತೋ ಅಷ್ಟು ಒಳ್ಳೇದು. ಯಾಕಂತಂದ್ರೆ ನಿಮ್ಗೆ ಗೊತ್ತಿಲ್ಲ ಯಾವುದು ಕ್ಲಿಕ್ ಮಾಡಿದ್ರೆ ನೀವು ಎಲ್ಲಿ ಹೋಗ್ತೀರಾ ಅಂತ ಹೇಳಿ. ಸೊ ಆಮೇಲೆ you will go under depression, you will go under sadness. ಯಾಕಂದ್ರೆ ಅದನ್ನ ನಿಮ್ಗೆ ಗೊತ್ತಿರಬೇಕು. ಆ ಜಾಣ್ತನ ಬಂದ್ರೆ ಸಾಕು. ಸೊ ಎಲ್ರು ಇಲ್ಲಿ ಮಕ್ಳಿದ್ದೀರಾ, ಇವತ್ತು ಸೇರ್ಕೊಂಡಿದ್ದೀರಾ. ಸೊ ನಿಮ್ಗೆ ಪೊಲೀಸ್ ಇಲಾಖೆಯಲ್ಲಿ ಕಾಲ ಕಾಲಕ್ಕೆ ನಮ್ಮ ಇನ್ಸ್ಪೆಕ್ಟರ್ಸ್ ಆಗ್ಲಿ, ಬೇರೆ ಅಧಿಕಾರಿಗಳು ಬಂದು ಸೈಬರ್ ಕ್ರೈಮ್ ಇರ್ಬೋದು, NDPS ಇರ್ಬೋದು, ಪೋಕ್ಸೋ ಆಕ್ಟ್ ಬಗ್ಗೆ ಇರ್ಬೋದು, ಬೇರೆ ಬೇರೆ ಹೊಸ ಏನೇನ್ ಬಂದಿದೆ ಅದೆಲ್ಲ ಆಕ್ಟ್ ಬಗ್ಗೆ ನಿಮ್ಗೆ ತಿಳುವಳಿಕೆ ಆಗೋಂಗೆ ಹೇಳ್ಕೊಟ್ಟಿದ್ದಾರೆ. ತಿಳ್ಕೊಳ್ಳಿ ಸರಿಯಾಗಿ, ನಿಮ್ಮ ಮನೇಲಿ ಮಾತಾಡಿ, ಅದನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಮಾತಾಡಿ, ಸ್ಪ್ರೆಡ್ ಅವೇರ್ನೆಸ್. ನಮ್ಮ ಜೊತೆಗೆ ಕೈ ಸೇರಿಸಿ ಯಾವುದೇ ಅಪರಾಧನ ನಾವು ತಡಿಬಹುದು, ಯಾವುದು ತಡೆಯಕ್ಕಾಗೋದಿಲ್ಲ ಅಂತಿಲ್ಲ, ತಡಿಬಹುದು. ಎಲ್ಲರೂ ಸೇರಿ ಒಂದು ಬೆಟರ್ ಸೊಸೈಟಿನ ಮಾಡೋಣ ಅಂತ ಹೇಳಿ ಇವತ್ತಿನ ದಿನ.
ನಾವು ಯಾವಾಗಲೂ ಅದೇ ಕೆಲಸ ಮಾಡ್ತಾ ಇರ್ತೀವಿ. ಆದರೆ ಈ ತಿಂಗಳು ಡಿಸೆಂಬರು, ವರ್ಷದ ಕೊನೆಯ ಒಂದು ತಿಂಗಳು ಡಿಸೆಂಬರ್ ತಿಂಗಳೇನಿದೆ, ಅಪರಾಧಗಳನ್ನು ತಡೆಯೋದ್ರ ಜೊತೆಗೆ ಅಪರಾಧಗಳನ್ನು ಪತ್ತೆ ಹಚ್ಚೋದ್ರ ಜೊತೆಗೆ ಎಲ್ಲರಿಗೂ ಒಂದು ಜಾಗೃತಿಯನ್ನು ಮೂಡಿಸುವಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳಿ ಪ್ರತಿ ವರ್ಷವೂ ನಾವು ಪೊಲೀಸ್ KARNATAKA ರಾಜ್ಯ ಪೊಲೀಸ್ ಇಲಾಖೆ ವತಿಯಿಂದ ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಆ ಅಂಗವಾಗಿ ಈಗಾಗಲೇ ಸ್ಟಾರ್ಟ್ ಆಗಿದೆ. ಡಿಸೆಂಬರ್ 1ನೇ ತಾರೀಕಿಂದ ಎಲ್ಲ ಶಾಲಾ ಕಾಲೇಜುಗಳಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಮಕ್ಕಳ ಹಕ್ಕುಗಳ ಬಗ್ಗೆ ಮತ್ತು ಪಾರ್ಕ್ಗಳಲ್ಲಿ ಹೋಗ್ತಾ ಇದ್ದಾರೆ.
ಪ್ರಜಾಪ್ರಭುತ್ವದ ಒಂದು ಸುಲಲಿತ ನಡೆ ಕೂಡ ಈ ಅಪರಾಧ ಚಟುವಟಿಕೆಗಳ ಮೇಲೆ ಅವಲಂಬಿತವಾಗಿದೆ ಮತ್ತು ರಾಷ್ಟ್ರದ ಸಾರ್ವಭೌಮತ್ವವನ್ನ ನಾವು ಎತ್ತಿಡಿಬೇಕಾದ್ರೆ ಅಪರಾಧಗಳು ನಿಯಂತ್ರಣದಲ್ಲಿ ಇರಬೇಕಾಗ್ತದೆ. ಜಾಗತಿಕವಾಗಿ ಹಲವಾರು ದೇಶಗಳು ನಾನಾ ಕಾರಣಗಳಿಗೋಸ್ಕರ ಯಾವ ಒಂದು ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾವೆ, ಹಿಂಸೆಗಳು ನಡೀತಾ ಇದೆ. ನಿಮಗೆ.
ಇವತ್ತೇ ವಾಕ್ ಮಾಡ್ತಾರೆ.
ಒಳ್ಳೇದು.
ಎಲ್ಲ ದೊಡ್ಡದು.
ಚೇತನ್, ಆದ್ರೂ ಒಂದು ಅದಲ್ಲ.
ಇವತ್ತಿನ ದಿನವನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.